ಪುತ್ತೂರಿನಲ್ಲಿ ಸದ್ಯ ಅನುದಾನ ಕುರಿತಂತೆ ನಡೆಯುತ್ತಿರುವ ವಾರ್ ನಿಲ್ಲುವ ಲಕ್ಷಣ ಕಾಣುತ್ತಿಲ್ಲ. ಇದೀಗ ಪುತ್ತೂರು ಶಾಸಕ ಅಶೋಕ್ ರೈ ವಿರುದ್ಧ ಮಾಜಿ ಶಾಸಕ ಸಂಜೀವ ಮಠಂದೂರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪುತ್ತೂರಿನಲ್ಲಿ ಮಾತನಾಡಿದ ಅವರು, ಶಾಸಕನಾಗಿದ್ದಾಗ ನಾನು ತಂದ ಅನುದಾನಗಳನ್ನು ನನ್ನದೆಂದು ಶಾಸಕ ಅಶೋಕ್ ಕುಮಾರ್ ರೈ ಬಿಂಬಿಸುತ್ತಿದ್ದಾರೆ. ಅದಲ್ಲದೆ ಸುಳ್ಳು ದಾಖಲೆಗಳೊಂದಿಗೆ ಬಿಜೆಪಿ ಕಾರ್ಯಕರ್ತರ ಮನೆಗೆ ನುಗ್ಗಿ ಗೂಂಡಾಗಿರಿ ಪ್ರದರ್ಶನ ನಡೆಸಲು ಶಾಸಕರು ತಮ್ಮ ಬೆಂಬಲಿಗರಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದರು. ಕಾಂಗ್ರೆಸ್ ಶಾಸಕ ತಾನು ಶಾಸಕನಾದ ಒಂದು ವರ್ಷದಲ್ಲಿ ಪುತ್ತೂರಿಗೆ 1400 ಕೋಟಿ ಬಿಡುಗಡೆ ಮಾಡಿದ್ದಾರೆ ಎಂದು ತಿರುಗುತ್ತಿದ್ದಾರೆ. ಆದರೆ ಎಲ್ಲ ಅನುದಾನಗಳು ಕೇಂದ್ರ ಸರ್ಕಾರದ್ದಾಗಿದೆ. ಎಲ್ಲ ಅನುದಾನಗಳನ್ನು ಬಿಜೆಪಿ ಸರ್ಕಾರವೇ ಮಾಡಿರುವುದಾಗಿದೆ ಎಂದು ದಾಖಲೆಗಳನ್ನು ಮಾಜಿ ಶಾಸಕ ಸಂಜೀವ ಮಠಂದೂರು ಬಿಡುಗಡೆ ಮಾಡಿದರು.
ಪುತ್ತೂರಿನ ಶಾಸಕರು ಕೋಟಿ ಕೋಟಿ ಅನುದಾನಗಳು ಪುತ್ತೂರಿಗೆ ಹರಿದು ಬರ್ತಾ ಇದೆ, ಶಿಲಾನ್ಯಾಸ ಮಾಡಲಿಕ್ಕೂ ನನಗೆ ಸಮಯ ಇಲ್ಲ ಅಂತ ಹೇಳಿ 1474.29 ಲಕ್ಷ ಕೋಟಿಯ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಪಟ್ಟಿ ಬಿಡುಗಡೆ ಮಾಡೋದು ಮಾತ್ರ ಅಲ್ಲ, ಆ ಪಟ್ಟಿಯನ್ನು ಒಬ್ಬ BJP ಕಾರ್ಯಕರ್ತನ ಮನೆಗೆ ಚೆಂಡೆ ವಾದನದೊಟ್ಟಿಗೆ ಕೊಂಡೋಗಿ ಅದನ್ನು ಪ್ರದರ್ಶನ ಮಾಡುವಂಥ ಮತ್ತು ಬೆದರಿಕೆ ಒಡ್ಡುವಂಥ ಕೆಲಸವನ್ನು ಕೂಡ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಶಃ ಕಳೆದ 40 ವರ್ಷದಿಂದ ಆಗದಂಥ ಒಂದು ಕಾರ್ಯ, ಘನ ಕಾರ್ಯವನ್ನು ಪುತ್ತೂರಿನ ಶಾಸಕರು ಮತ್ತು ಅವರ ಬೆಂಬಲಿಗರು ಮಾಡಿದನ್ನು ಪುತ್ತೂರಿನ ಶಾಸಕರು ಬೆಂಬಲಿಸಿ ಮತ್ತೆ ಆ ವ್ಯಕ್ತಿಗೆ ಬೆದರಿಕೆ ಒಡ್ಡುವಂಥ ಕೆಲಸವನ್ನು ಮಾಡ್ತಾರೆ ಇದ್ದಾರೆ ಮಹಿಳೆ. ಬಹುಶಃ ನಾನು ಕಂಡುಕೊಂಡಾಗೆ ಸುಳ್ಯದಲ್ಲಿ ಶಾಸಕರಿಲ್ಲ ಅಂತೇಳಿ ಬಿಂಬಿಸುವಂಥ ಕೆಲಸ ಕೂಡ ಪುತ್ತೂರಿನ ಶಾಸಕರು ಮಾಡ್ತಾ ಇದ್ದಾರೆ. ಆ ಸುಳ್ಯಕ್ಕೆ ಬಂದ ಅನುದಾನವನ್ನು ಹಿಂದೆ ಅಂಗಾರರು ಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದಂಥ ಅನುದಾನ, DV Sadananda ಗೌಡರು ನಮ್ಮ ಕೊಯಿಲದಲ್ಲಿ ಏನು ವೆಟರ್ನರಿ ಕಾಲೇಜನ್ನು ಆರಂಭ ಮಾಡಿ ಅವತ್ತು ಬಜೆಟಲ್ಲಿ ಘೋಷಣೆ ಮಾಡಿ ಆಮೇಲೆ ಆದಂಥ ಕಾಮಗಾರಿಗೆ ಬಿಡುಗಡೆ ಆದಂಥ ಅನುದಾನ, ಕೊಯಿಲದ ಸಬ್ಸ್ಟೇಷನ್ ಎಲ್ಲವೂ ಬಹುಶಃ ಅದು ಪುತ್ತೂರಿನ ಈ ಅನುದಾನದ ಪಟ್ಟಿಯಲ್ಲಿ ಇದೆ. ಸುಮಾರು 483 ಕೋಟಿ ಸುಳ್ಯದು ಕೂಡ ಪುತ್ತೂರಿಗೆ ಬಂದು ಸೇರಿದೆ, ಪುತ್ತೂರಿನ ಜನತೆಗೆ ಅದು ಸೇರಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ರೀತಿಯಾಗಿ ಒಂದು ಜನರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದು, BJP ಸರ್ಕಾರ ಇರುವಾಗ ಕೋಟಿ ಕೋಟಿ ಅನುದಾನಗಳು ಮಾತಾಡ್ತಾ ಇದ್ರು, ಅಭಿವೃದ್ಧಿ ಅನುದಾನ ಮಾತಾಡ್ತಾ ಇದ್ರು, ಕಾಮಗಾರಿಗಳು ಮಾತಾಡ್ತಾ ಇದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಕೋಟಿ ಕೋಟಿ ಮಾತಾಡ್ತಾ ಇದ್ದಾರೆ, ಕೆಲಸ ಮಾತಾಡ್ತಾ ಇಲ್ಲ. ಕೋಟಿ ಕೋಟಿ ಶಾಸಕರು ಮಾತಾಡ್ತಾ ಇದ್ದಾರೆ, ಬಿಜೆಪಿ ಇರುವಾಗ ಕೋಟಿ ಕೋಟಿ ಕೆಲಸಗಳು ಮಾತಾಡ್ತಾ ಇದ್ರು. ವ್ಯತ್ಯಾಸ ಎಲ್ಲ ಚುನಾವಣೆ ಗಿಮಿಕ್. ಅದೇ ರೀತಿಯಲ್ಲಿ ಇದನ್ನು ಯಾರು ಪ್ರಶ್ನಿಸ್ತಾರೋ ಅವರಿಗೆ ಬೆದರಿಕೆ ಒಡ್ಡುವಂಥ ಕೆಲಸ, ಇದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕ ಮಾಡುವಂಥದ್ದಲ್ಲ. ಇದು ಅವರ ಘನತೆ ಗೌರವಕ್ಕೆ ಏನು ಹೆಚ್ಚಿಸುವಂಥ ಕೆಲಸ ಆಗುವುದಿಲ್ಲ. ಅವರು ಏನು ಕೆಲಸ ಮಾಡಿದಾರೋ ಅದನ್ನು ವಾಸ್ತವವಾಗಿ ಜನರ ಮುಂದೆ ಇಡುವಂಥ ಕೆಲಸ ಮಾಡಲಿ. ಸರ್ಕಾರದಿಂದ ಅವರು ಏನು ತಂದಿದ್ದಾರೋ ಅದನ್ನು ಜನರ ಮುಂದೆ ಅಂಕಿ ಸಂಖ್ಯೆ ದಾಖಲೆ ಸಮೇತ ಪ್ರಚುರಪಡಿಸುವಂಥ ಕೆಲಸ ಮಾಡಲಿ ಅಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ.